ಹಿಂದಿನ ಅಧ್ಯಕ್ಷರು ಸತೀಶ್ ಅವರು ಪ್ರೆಸ್ ಮೀಟಿಗೆ ಒಂದು ಇದನ್ನ ಹಾಕಿದ್ರು. ಅದು ನನಗೆ ಯಾರೋ ಕಳಿಸಿದ್ರು. ಆಮೇಲೆ ನಮ್ಮ ಕಮಿಷನರ್ ಗಮನಕ್ಕೆ ತಂದೆ. ಆ ನೆಕ್ಲೆಸ್ಸು ಎಲ್ಲೋ ಮಿಸ್ ಆಗಿತ್ತು, ಮತ್ತೆ ಅದನ್ನ ಹುಂಡಿ ಒಳಗಡೆ ಹಾಕಿದ್ದಾರೆ ಅಂತೇಳಿ ಒಂದು ವಿಡಿಯೋ ಕೂಡ ಇದೆ ಅಂತ ಹೇಳಿದ್ರು. ಆಮೇಲೆ ನಾನು ಅದನ್ನ ತನಿಖೆ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ, ಆ ಚೈನ್ ಹೇಗೆ, ನೆಕ್ಲೆಸ್ ಹೇಗೆ ಮಿಸ್ ಆಗಿತ್ತು, ಮತ್ತೆ ಹುಂಡಿ ಒಳಗಡೆ ಹೇಗೆ ಅದು ವಾಪಸ್ ಬಂತು, ಸಂಬಂಧಪಟ್ಟವ್ರ ಮೇಲೆ ಯಾರನ್ನ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಹೇಳಿ.
ಮೋಹನ್ ದಾಸ್ ಪೈ ಅವರು. ಸರಿ, ಜಿ ರಾಮ್ಜಿ ವಿಚಾರವಾಗಿ ಅಶೋಕ್ ಅವ್ರ ನಿನ್ನೆ ಒಂದು ಮಾತು.
ಆಮೇಲೆ ನಿನ್ನೆ ಅಶೋಕ್ ಅವರು ವಿಧಾನಸಭೆಯಲ್ಲಿ ಮಾತಾಡ್ತಾ ಇದ್ರು. ಅದೇ ಜಿ ರಾಮ್ಜಿ ವಿಚಾರ. ಜಿ ರಾಮ್ಜಿ ವಿಚಾರ ಮಾತಾಡ್ತಾ ಇದ್ದಾಗ ಅಶೋಕ್ ಅವ್ರು ಏನ್ ಹೇಳಿದ್ರು ಅಂದ್ರೆ, ರಾಮನ ಹೆಸರು ಅಂದ್ರೆ ಕಾಂಗ್ರೆಸ್ ಅವ್ರಿಗೆ ಆಗೋದಿಲ್ಲ, ಅದಕ್ಕೆ ವಿರೋಧ ಮಾಡ್ತಾರೆ, ಅಲರ್ಜಿ ಅಂತ ಹೇಳಿದ್ರು. ಆಗ ನಾನು ಎದ್ದು ನಿಂತ್ಕೊಂಡು ಹೇಳ್ದೆ, ಜಿ ರಾಮ್ಜಿ ಅಂದ್ರೆ ಶ್ರೀರಾಮನ ಹೆಸರಲ್ಲ. ನಾನು ಕೂಡ ಹಿಂದೆ ಬಹಳ ಹಿಂದೆ ಪ್ರಾರಂಭದಲ್ಲಿ ತಪ್ಪು ತಿಳ್ಕೊಂಡಿದ್ದೆ. ಜಿ ರಾಮ್ಜಿ ಅಂದ್ರೆ ಏನು ಅಂದ್ರೆ Viksit Bharat Guarantee for Rozgar and Ajeevika Mission Gramin Act, VBGRAMG. ಇದು ರಾಮನ ಹೆಸರಲ್ಲ, ಇದು ರಾಮನ ಹೆಸರಲ್ಲ. ಇನ್ನೂ ಒಂದ್ಸಲ ಹೇಳ್ತೀನಿ, Viksit Bharat Guarantee for Rozgar and Ajeevika Mission Gramin Act, VBGRAMG. ಆ ಕೊನೆಯಲ್ಲಿ ಆ ರಾಮ್ಜಿ ಅಂತ ಬರುತ್ತಷ್ಟೇ. ಶ್ರೀರಾಮನ ಹೆಸರು ಅಂತ ಕಾಂಗ್ರೆಸ್ ಅವರಿಗೆ ಅಲರ್ಜಿ ಅಂತ ಹೇಳ್ತಾ ಇದ್ರು. ನಾನೀಗ ಇದನ್ನ ಓದ್ದೆ, ಇದು ರಾಮನ ಹೆಸರಲ್ಲ ಅಂತ ನಾನು ಹೇಳ್ದೆ. ಆಗ ಸುರೇಶ್ ಅವರು ಇದ್ಕೊಂಡು, ನಮ್ಮ ಬೈರತಿ ಸುರೇಶ್ ಅವರು, ರಾಮಲಿಂಗಾರೆಡ್ಡಿ ಅವರ ಹೆಸರಲ್ಲೇ ರಾಮ ಅಂತಿದೆ ಅಂತ ಹೇಳಿದ್ರು. ಆಗ ಅಶೋಕ್ ಅವರು ಇದ್ಕೊಂಡು, ಅವ್ರ ತಂದೆಯವರು ಅವ್ರ ಹೆಸರು ಇಟ್ರು ರಾಮ ಅಂತ, ಇವ್ರಾದ್ರೆ ಇಟ್ಕೊಳ್ತಿರ್ಲಿಲ್ಲ ಅಂತ ಹೇಳಿದ್ರು. ಮಕ್ಕಳಿಗೆ ಯಾರಪ್ಪ ಹೆಸರಿಡೋದು? ತಂದೆ ತಾಯಿ ಹೆಸರಿಡ್ತಾರೆ. ನನಗೆ ನಮ್ಮ ತಂದೆ ತಾಯಿ ಹೆಸರಿಟ್ಟಿದ್ದಾರೆ, ಅಶೋಕ್ ಅವರು ಅವ್ರ ತಂದೆ ತಾಯಿ ಹೆಸರಿಟ್ಟಿದ್ದಾರೆ. ನಿಮ್ಗೆ ಇಲ್ಲಿರ್ತಕ್ಕಂಥ ಮಾಧ್ಯಮದವ್ರಿಗೆಲ್ಲ ನಿಮ್ ತಂದೆ ತಾಯಿ ತಾನೇ ಹೆಸರಿಟ್ಟಿರೋದು. ನಮ್ಮ ಹೆಸರು ನಾವೇ ಇಟ್ಕೊಳ್ತೀವ? ನಮ್ಮ ಹೆಸರು ನಾವೇ ಇಟ್ಕೊಳ್ಳಲ್ಲ. ಆಮೇಲೆ ಅವರು ಸುಮ್ಮನೆ ಜನರೆಲ್ಲ ಹೇಳಿರ್ಬೋದು, ಆದ್ರೆ ನಾನು ಆಮೇಲೆ ನಾವು ನಿಜವಾದ ರಾಮನ್ ಭಕ್ತರು, ನಿಜವಾದ ಹಿಂದೂಗಳು ನಾವು. ನಾನು ಇದನ್ನ 100 ಸಲ ಹೇಳಿದ್ದೀನಿ, ಈಗಲೇ ಅಲ್ಲ, 2017ರಲ್ಲಿ ನಾನು ಗೃಹ ಮಂತ್ರಿ ಆಗಿದ್ದಾಗಲೂ ಕೂಡ ಹೇಳ್ತಾ ಇದ್ದೀನಿ. ಬಿಜೆಪಿಯವರು ಹಿಂದುತ್ವವಾದಿಗಳು. ಏನ್ ಹೇಳಿ, ನಾವು ನಿಜವಾದ ಹಿಂದೂಗಳು, ಅವರು ಹಿಂದುತ್ವವಾದಿಗಳು, ನಕಲಿ ಹಿಂದೂಗಳು ಅಂತ ನಾನು 100 ಸಲ ಹೇಳಿದ್ದೀನಿ. ನಾವು ನಿಜವಾದ ಹಿಂದೂಗಳು, ನಾವು ನಿಜವಾದ ರಾಮನ್ ಭಕ್ತರು ನಾವು.
ಅದು ಕ್ಯಾಶುವಲ್ ಆಗಿ ಹೇಳಿರ್ಬೋದು ಅಶೋಕ್ ಅವ್ರು, ಅದೇನು ಸೀರಿಯಸ್ ಆಗಿ ನಾನು ತಗೊಳ್ಳಿಲ್ಲ. ನಿಮಗೆ ಈ ಕೇಳಿದ ಕ್ಲಾರಿಫಿಕೇಶನ್ ಮಾಡಿದೆ. ಮನ್ರೇಗಾದಿಂದ ಎಷ್ಟು ಕೋಟಿ ಜನಕ್ಕೆ ಉದ್ಯೋಗ ಸಿಕ್ತಿತ್ತು, ಎಷ್ಟು ಕೋಟಿ ಆಸ್ತಿಗಳ ನಿರ್ಮಾಣ ಆಗಿದೆ. ಕರ್ನಾಟಕದಲ್ಲೇ ಅಲ್ಲ, ದೇಶದ ಎಲ್ಲಾ ಭಾಗದಲ್ಲೂ ಕೂಡ ಮನ್ರೇಗಾದಿಂದ ಆಸ್ತಿಗಳಾಯ್ತು ದೇಶಕ್ಕೆ. ಆಮೇಲೆ ಕೋಟಿ ಕೋಟಿ ಜನಕ್ಕೆ ಉದ್ಯೋಗ ಸಿಕ್ತಿತ್ತು. ಈಗ ಇವರು ಮಾಡಿರೋದ್ರಿಂದ ಅದು ಲಿಮಿಟೆಡ್ ಆಗೋಯ್ತು, ಬಹಳ ಲಿಮಿಟ್ ಆಯ್ತು. ಆಮೇಲೆ ಎಲ್ಲಿ ಬೇಕೋ ಆಯ್ದ ಪ್ರದೇಶಗಳಲ್ಲಿ ಮಾತ್ರ ಇದು ಈ ಜಿ ರಾಮ್ಜಿ ಇರುತ್ತೆ ಆಯ್ದ ಪ್ರದೇಶಗಳಲ್ಲಿ. ಅಂದ್ರೆ ಉದ್ಯೋಗ ಬಡವ್ರನ್ನ ಬಡವರು ಮಾಡೋ ಕೆಲಸ ಬಿಜೆಪಿ ಮಾಡ್ತಾ ಇದೆ ಅಷ್ಟೇ. ಅದಾನಿ ಅಂಬಾನಿ ತರದವ್ರನ್ನ ಬೆಳೆಸ್ತಾ ಇದ್ದಾರೆ, ಬಡವ್ರನ್ನ ಬಡವ್ರನ್ನ ಮಾಡೋ ಕೆಲಸ ಇವತ್ತು ಬಿಜೆಪಿ ಪಕ್ಷ ದೇಶದಲ್ಲಿ ಮಾಡ್ತಾ ಇದೆ. ಬಡವ್ರ ಬಗ್ಗೆ ಕನಿಕರ ಇಲ್ಲ, ಕಾರ್ಮಿಕರ ಬಗ್ಗೆ ಕನಿಕರ ಇಲ್ಲ, ಮಹಿಳೆಯರ ಬಗ್ಗೆ ಕನಿಕರ ಇಲ್ಲ, ದೀನದಲಿತರ ಬಗ್ಗೆ, ಮೈನಾರಿಟಿ ಬಗ್ಗೆ ಇಲ್ಲವೇ ಇಲ್ಲ ಬಿಡಿ. ಆದ್ರೆ ಬಡವರು ಅನ್ನೋದು ಎಲ್ಲಾ ಧರ್ಮಗಳಲ್ಲೂ ಎಲ್ಲಾ ಜಾತಿ ಎಲ್ಲಾ ಭಾಷೆಯವರು ಇರ್ತಾರಲ್ಲ, ಅವ್ರ ಬಗ್ಗೆನೇ ಇವರಿಗೆ ಕನಿಕರ ಇಲ್ಲ.